ಹಾಯ್, ನಮಸ್ತೆ, welcome back to Dhanalakshmi Raghavendra channel. ನಾನಿವತ್ತಿನ ವಿಶೇಷ ಏನು ಅಂದರೆ ಪಿತೃಪಕ್ಷದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪಿತೃಪಕ್ಷಗಳಲ್ಲಿ ಹಿರಿಯರಿಗೆ ಬಟ್ಟೆ ಇಕ್ಕಿ ಪೂಜೆ ಮಾಡೋದು ಅಥವಾ ದಾನಗಳನ್ನು ಮಾಡುವುದು ಹೇಗೆ, ಯಾವ ರೀತಿ ಮಾಡಬೇಕು. ಈ ಪಿತೃಪಕ್ಷಗಳಲ್ಲಿ ತುಂಬಾ ದಾನ ಧರ್ಮ ಅದು ಮಾಡಬೇಕಾಗುತ್ತೆ. ಪೂಜೆ ಮಾಡಿ ನಂತರ ಹಿರಿಯರಿಗೆ ಬಟ್ಟೆಗಳಿಕ್ಕಿ ಪೂಜೆ ಮಾಡ್ತಾರೆ. ನೀವು ಯಾವತ್ತೂ ಮಾಡಲಿಲ್ಲ ಅಂದರೆ ಈ ದಿನ ಪಿತೃಪಕ್ಷಗಳಲ್ಲಿ ಮಾಡ್ಬೋದು, ತುಂಬಾ ಒಳ್ಳೆಯದಾಗುತ್ತೆ. ಹಿರಿಯರಿಗೆ ನಾವು ತೃಪ್ತಿಯಿಂದ ಅವ್ರಿಗೆ ದಾನ ಧರ್ಮ ಮಾಡಿದ್ರೆ ಮತ್ತು ಅವ್ರಿಗೆ ಪೂಜೆ ಪುರಸ್ಕಾರಗಳನ್ನು ಮಾಡಿದ್ರೆ ಅವ್ರಿಗೆ ತುಂಬಾ ಒಳ್ಳೆಯದಾಗುತ್ತೆ. ಅವರು ನಮಗೆ ಒಳ್ಳೆಯದಾಗಲಿ ಅಂತ ಮತ್ತು ನಮಗೆ ಆಶೀರ್ವಾದ ಮಾಡ್ತಾರೆ ಅವರು. ಆದ್ದರಿಂದ ಪಿತೃಪಕ್ಷಗಳಲ್ಲಿ ತುಂಬಾ ಒಳ್ಳೆಯದು ಮಾಡ್ತಾರೆ. ಅದಕ್ಕೋಸ್ಕರಾಗಿ ಪಿತೃಪಕ್ಷಗಳಿಗೆ ಹಿರಿಯರಿಗೆ ನಾವು ಪೂಜೆ ಮಾಡಬೇಕಾಗುತ್ತೆ. ಹಿರಿಯರಿಗೆ ಬಂದು ನೀವು ಯಾವ ರೀತಿ ಪದ್ಧತಿ ಆಚರಣೆ ಮಾಡ್ತೀರಾ ಅದೇ ರೀತಿ ಆಚರಣೆ ಮಾಡಿ. ಕೆಲವ್ರಿಗೆ ಆಚರಣೆ ಮಾಡೋ ಪದ್ಧತಿ ಇಲ್ಲ ಅಂದರೆ ಹೊಸ್ದಾಗಿ ಪಿತೃಪಕ್ಷಗಳಲ್ಲಿ ಏನಾದರೂ ಮಾಡ್ತೀನಿ ಅನ್ನೋರಾದರೆ ಅವ್ರಿಗೆ ಹಿರಿಯರಿಗೆ ಏನು ಇಷ್ಟ ಆಗುತ್ತೋ ಅದು ಅಡುಗೆ ಊಟ ಆಗಿರ್ಬೋದು, ಏನಾದರೂ ನೈವೇದ್ಯ ದಕ್ಷಿಣ ದಿಕ್ಕಿಗೆ ತಿರುಗಿಸಿ ಆ ನೈವೇದ್ಯವನ್ನು ಕೊಟ್ಟರೆ ತುಂಬಾ ಅವ್ರಿಗೆ ತೃಪ್ತಿ ಆಗುತ್ತೆ. ಅದು ಬಿಟ್ಟು ಮತ್ತು ಬ್ರಾಹ್ಮಣರಿಗೆ ತರಕಾರಿಗಳಾಗಿರಲಿ, ಬೇಳೆಗಳಾಗಿರಲಿ, ಧಾನ್ಯಗಳಾಗಿರಲಿ, ಏನು ನಿಮಗೆ ಅನುಕೂಲ ತಕ್ಕಾಗೆ ಇರುತ್ತೋ ಅದನ್ನು ದಾನ ಮಾಡಿ. ಮತ್ತು ಟೆಂಪಲ್ಗೆ ಹೋದವಾಗ ಬರುವಾಗ ಅಲ್ಲಿ ಕೂತ್ಕೊಂಡಿರ್ತಾರಲ್ವ, ಅಂಥ ಜನಗಳಿಗೆ ದೇವಸ್ಥಾನದ ಈಚೆ ಇರ್ತಾರಲ್ವ ಅಂಥವ್ರಿಗೆ ನಮ್ಮ ಕೈಯಲ್ಲಾದಂಥ ಸಹಾಯ ಮಾಡಬೇಕು. ಅನ್ನ ಅಕಸ್ಮಾತ್ ಮನೆಯಲ್ಲೇ ಮಾಡಿರುವಂಥ ಊಟ ತಗೊಂಡೋಗಿ ಕೊಡ್ಬೋದು, ಬಟ್ಟೆ ತಗೊಂಡೋಗಿ ಕೊಡ್ಬೋದು ಹೊಸದಾಗಿ. ಅವ್ರಿಗೂ ದಾನ ಧರ್ಮ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಈ ರೀತಿ ಯಾರೆಲ್ಲ ಮಾಡ್ತಾರೆ ತುಂಬಾ ಒಳ್ಳೆಯದಾಗುತ್ತೆ. ಪಿತೃಪಕ್ಷಗಳಲ್ಲಿ ಮಾತ್ರ ಹಿರಿಯರು ನೆನೆದು ಅವ್ರಿಗೆ ಬಟ್ಟೆ ಕೊಡಿಸೋದಾಗಲಿ, ಊಟ ಕೊಡಿಸೋದಾಗಿರಲಿ, ಏನು ನಮ್ಮ ಕೈಯಲ್ಲಿ ಬ್ರಾಹ್ಮಣರ ನಮಗೆ ಏನಾಗುತ್ತೋ ಬ್ರಾಹ್ಮಣರಿಗೂ ಸಹ ಅವ್ರಿಗೆ ಅಮೌಂಟ್ ಮುಖಾಂತರ ಕೊಟ್ಟು ಅವ್ರಿಗೆ ಊಟಕ್ಕೆ ಇದು ಮಾಡೋದು ಆಗಿರ್ಬೋದು. ಮತ್ತು ಇಲ್ಲಾಂದರೆ ತರಕಾರಿಗಳು, ನವಧಾನ್ಯಗಳು, ಧಾನ್ಯಗಳು, ಬೇಳೆಗಳು ಇವೆಲ್ಲ ತಗೊಂಡೋಗಿ ಬ್ರಾಹ್ಮಣರಿಗೆ ಕೊಟ್ಟರೆ ನಮಗೆ ಅವರು ಹಿರಿಯರು ನೆನೆಸ್ಕೊಂಡು ಅವ್ರಿಗೆ ಕೊಟ್ಟರೆ ನಮಗೆ ತುಂಬಾ ಒಳ್ಳೆಯದಾಗುತ್ತೆ. ಪಿತೃಪಕ್ಷಗಳಲ್ಲಿ ತುಂಬಾ ಒಳ್ಳೆಯದು. ಈ ರೀತಿ ಅವ್ರಿಗೆ ನಾವು ದಾನ ಧರ್ಮ ಮಾಡೋದ್ರಿಂದ ಅವ್ರಿಗೆ ಯಾವ ರೀತಿ ಇಷ್ಟ ಆಗುತ್ತೋ ಆ ರೀತಿಯೇ ನಾವು ಮಾಡಬೇಕಾಗುತ್ತೆ. ಮನೆಗಳಲ್ಲಿ ಯಾವ ರೀತಿ ಪದ್ಧತಿ ಇರುತ್ತೋ ಅದೇ ರೀತಿ ಮಾಡಿ, ಯಾವುದೇ ರೀತಿ ತೊಂದರೆ ಇಲ್ಲ. ಈಗ ಒಂದು ಗ್ರಹಣ ಇದೆ ಅಂದ್ಬಿಟ್ಟು ಕೆಲವರು ಸ್ವಲ್ಪ ಹಿಂದು ಮುಂದೆ ಮಾಡ್ತಾರೆ, ತೊಂದರೆ ಏನೂ ಇಲ್ಲ. ಗ್ರಹಣ ಅಂದ್ಬಿಟ್ಟು ಏನು ತೊಂದರೆ ಇಲ್ಲ, ಮಾಡ್ಬೋದು. ಹಿರಿಯರಿಗೆ ತುಂಬಾ ಒಳ್ಳೆಯದಾಗುತ್ತೆ. ಮನೆಯವರಿಗೆ, ಮನೆಯಲ್ಲಿ ಹಿರಿಯರಿಗೆ ಒಳ್ಳೆಯದ ಮಾಡಿದ್ರೆ, ನಾವು ದಾನ ಧರ್ಮ ಅವ್ರ ಹೆಸರಲ್ಲಿ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಕೆಲವರ ಪದ್ಧತಿಯಲ್ಲಿ ಪಿತೃಪಕ್ಷಗಳಲ್ಲಿ ಹೊಸ ಬಟ್ಟೆ ಖರೀದಿ ಮಾಡಲ್ಲ ಅಥವಾ ಕಬ್ಬಿಣ ಸಾಮಾನುಗಳನ್ನು ಮತ್ತು ಹೊಸದಾಗಿ ಏನೂ ತೆಗೆಯೋದಿಲ್ಲ. ನಿಮ್ಮ ಪದ್ಧತಿಯಲ್ಲಿ ಹೊಸ ಬಟ್ಟೆಗಳು ತೆಗೆದು ಅವರಿಗೆ ದಾನ ಧರ್ಮ ಮಾಡೋದ್ರಿಂದ ಒಳ್ಳೆಯದಾಗುತ್ತಂತೆ ಮಾಡಿ. ಹಿರಿಯರನ್ನ ನೆನೆಸ್ಕೊಂಡು ದೇವ್ರ ಮೂಲೆಯಲ್ಲಿ ಬಿಂದಿಗೆನಲ್ಲಿ ನೀರಿಟ್ಟು ಅದ್ರ ಮೇಲೆ ಹೊಸ ಬಟ್ಟೆಗಳನ್ನು ಇಟ್ಟು ಅವ್ರಿಗೆ ಏನು ಇಷ್ಟ ಆಗುತ್ತೋ ಅಂತ ನೈವೇದ್ಯಗಳನ್ನು ಎಡೆ ಹಾಕಿ ಪೂಜೆ ಮಾಡ್ತಾರೆ ಕೆಲವರು. ಕೆಲವರು ಅಡುಗೆ ಎಲ್ಲ ಮಾಡಿ ಅವ್ರಿಗೆ ಏನು ಇಷ್ಟ ಆಗುತ್ತೋ ಅದನ್ನು ಮನೆ ಮೇಲೆ ತಗೊಂಡೋಗಿ ಕಾಗೆಗಳಿಗಿಡ್ತಾರೆ. ಕೆಲವರು ಮನೆ ಪದ್ಧತಿ. ನಿಮ್ಮ ಮನೆ ಪದ್ಧತಿ ಯಾವ ರೀತಿ ಇದೆ ಅನುಸರಿಸಿ. ಇಲ್ಲ ಅಂದರೂ ನಮಗೆ ಮಾಡಬೇಕು, ಹಿರಿಯರಿಗೆ ಏನಾದರೂ ಮಾಡಬೇಕು ಅಂತಂದರೆ ನೀವು ಸಹ ಈ ರೀತಿ ಮಾಡಿ. ಬ್ರಾಹ್ಮಣರಿಗೂ ಕೊಟ್ಟರು ತುಂಬಾ ಒಳ್ಳೆಯದಾಗುತ್ತೆ. ಅಥವಾ ದೇವಸ್ಥಾನದ ಹತ್ರ ಇರೋರಿಗೆ ದಾನ ಧರ್ಮ ಅನ್ನ ಆಗಿರ್ಬೋದು, ಬಟ್ಟೆಗಳಾಗಿರ್ಬೋದು, ಏನಾದರೂ ನಿಮ್ಮ ಕೈಯಲ್ಲಾಗುವಂಥ ಸಹಾಯ ಮಾಡಿ. ಆಗ ಅವ್ರಿಗೆ ಹಿರಿಯರಿಗೆ ತುಂಬಾ ಒಳ್ಳೆಯದಾಗುತ್ತೆ. ಯಾವ ರೀತಿ ಆಚಾರ ಮಾಡಬೇಕು, ನಿಮ್ಮ ಮನೆ ಪದ್ಧತಿ ಹೇಗಿದೆ ಆ ರೀತಿ ಮಾಡಿ. ಯಾರೂ ಪಿತೃಪಕ್ಷಗಳನ್ನು ಮಾಡದೇ ಇರುವಂಥವರು ಬ್ರಾಹ್ಮಣರಿಗೆ ದಾನ ಮಾಡಿ. ಈ ರೀತಿ ಮಾಡಿದ್ರು ಕೂಡ ಹಿರಿಯರಿಗೆ ನೀವು ಸಹ ಒಳ್ಳೇದು ಮಾಡಿದ ರೀತಿ ಅವ್ರಿಗೂ ನೀವು ಅವರಿಗೆ ನೀವು ಒಳ್ಳೇದು ಮಾಡಿದ್ರಿಂದ ಅವರು ಸಹ ನಿಮಗೆ ಒಳ್ಳೇದು ಮಾಡ್ತಾರೆ. ಹಿರಿಯರಿಗೆ ಮಾಡೋದ್ರಿಂದ ಕುಟುಂಬಕ್ಕೆ ತುಂಬಾ ಒಳ್ಳೆಯದಾಗುತ್ತೆ. ನೀವು ಸಹ ಈ ರೀತಿ ಮಾಡ್ಬೋದು, ನಿಮ್ಮ ಪದ್ಧತಿಗಳನ್ನು ಅನುಸರಿಸಿ. ಕೆಲವರು ಎಷ್ಟು 15 ದಿವಸ ಇರುತ್ತೆ, ಪೌರ್ಣಮಿಯಿಂದ ಅಮಾವಾಸ್ಯೆವರೆಗೂ ಪಿತೃಪಕ್ಷ ಇರುತ್ತೆ. ಅದರೊಳಗೆ ಯಾವಾಗ ಬೇಕಾದರೂ ದಾನ ಧರ್ಮಗಳನ್ನು ಮಾಡಬಹುದು, ಬ್ರಾಹ್ಮಣರಿಗೆ ಊಟ ಕೊಡಿಸ್ಬೋದು, ಮತ್ತು ಕಾಗೆಗಳಿಗಾಗಿರ್ಬೋದು ಆಹಾರವನ್ನು ಕೊಡ್ಬೋದು. ಈ ಪದ್ಧತಿಗಳನ್ನು ಅನುಸರಿಸ್ಬೋದು. ಮತ್ತು ಕೆಲವ್ರಿಗೆ ಮನೆಯಲ್ಲಿ ಮಾಡೋ ಇದಿಲ್ಲ ಅಂದರೆ ಶ್ರೀರಂಗಪಟ್ಟಣಕ್ಕೆ ಹೋಗಿ ಅಲ್ಲಿ ಸಹ ಹಿರಿಯರಿಗೆ ತರ್ಪಣ ಬಿಡೋದಾಗಿರ್ಬೋದು, ಅವ್ರದ್ದು ತಿಲಹೋಮ ಆಗಿರ್ಬೋದು, ಇದನ್ನು ಸಹ ಮಾಡಿದ್ರೆ ಪಿತೃಪಕ್ಷದಲ್ಲಿ ತುಂಬಾ ಒಳ್ಳೆಯದಾಗುತ್ತೆ. ನಿಮಗೆ ಯಾವ ರೀತಿ ಅನುಕೂಲ ಇದೆಯೋ, ನಿಮ್ಮ ಪದ್ಧತಿಗಳ ಅನುಕೂಲ ಆ ರೀತಿ ಮಾಡಿ, ತುಂಬಾ ಒಳ್ಳೆಯದಾಗುತ್ತೆ. ಹಿರಿಯರು ಚೆನ್ನಾಗಿದ್ದರೆ ಅಲ್ವಾ ನಾವು ನಮ್ಮ ಕುಟುಂಬ ಚೆನ್ನಾಗಿರೋದು. ಅದರಿಂದ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ಫುಲ್ ಅನಿಸುತ್ತೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ಮಾಡಿ ಕಳಿಸ್ತೇನೆ ಪಿತೃಪಕ್ಷಗಳದ್ದು.
ನೀವು ಈ ಮಂತ್ರವನ್ನು 21 ಟೈಮು ಇಲ್ಲ 54 ಇಲ್ಲ 108 ಸತಿ ಪಠನೆ ಮಾಡಿ.
ಪಿತೃದೋಷ ನಿವಾರಣಾ ಮಂತ್ರ. ಓಂ ಶ್ರೀ ಸರ್ವ ಪಿತೃದೋಷ ನಿವಾರಣಾಯ ಕ್ಲೇಶಂ ಅನು ಸುಖೋ ಶಾಂತಿ ದೇಹಿ ಪಟ್ ಸ್ವಾಹ ಅಂತ ಈ ಮಂತ್ರವನ್ನು ನೀವು 54 ಸತಿ ಇಲ್ಲ 21 ಸತಿ 108 ಬಾರಿ ಈ ಮಂತ್ರವನ್ನು ಪಠಿಸುವುದರಿಂದ ಪಿತೃದೋಷ ನಿವಾರಣೆ ಆಗುತ್ತೆ. ಜಾತಕದಲ್ಲಿ ಇರುವವರಿಗೂ ಸಹ ಈ ಸಮಯದಲ್ಲಿ ಹತ್ತಿರ ಪುರೋಹಿತರ ದೋಷ ನಿವಾರಣೆ ಮಾಡ್ಕೊಳ್ಬೋದು.
ತುಂಬಾ ಒಳ್ಳೆಯದಾಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.